Hi friends, good morning. ಬೇಸಿಗೆ ಕಾಲ ಬಂದಿದೆ, ಅದಕ್ಕೋಸ್ಕರ ಶಾವಿಗೆ ಮಾಡಿಸ್ಕೊಂಬಂದೀವಿ, ಒಣಗಕ್ಕೆ ಹಾಕ್ತಾಯಿದ್ದೀವಿ ನೋಡಿ. ಈಗ ಈ ಥರ ಶಾವಿಗೆ ಮಾಡಿಸ್ಕೊಂಬರ್ತಾರೆ ಬೇಸಿಗೆ ಕಾಲದಲ್ಲಿ. ಎಲ್ಲ ಮಾಡಿ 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 ಡಬ್ಬ್ಯಾಗಿಟ್ರೆ ವರ್ಷದ ತನಕ. ಯುಗಾದಿ ಹಬ್ಬಕ್ಕೆ ಹೊಸ ಶಾವಿಗೆ ಮಾಡ್ತಾರೆ ನಮ್ಮ ಕಡೆ ನೋಡಿ. ಈ ಥರ ಶಾವಿಗೆ ಮಾಡಿಸಿ ನೀವು ಹಪ್ಪಳ ಸಂಡಿಗೆ ಬೇಸಿಗೆ ಕಾಲದಲ್ಲೆಲ್ಲ ಮಾಡ್ಕೊಂಡು ಮಾಡ್ಕೊಂಡು ಸ್ಟೋರ್ ಮಾಡಿಟ್ಟರೆ ವರ್ಷದ ತನಕ ಬರ್ತೈತೆ ನೋಡಿ. ಈ ಥರ ಚೆನ್ನಾಗಿದೆ ಶಾವಿಗೆ. ಹಾಲಲ್ಲಿ ಮಾಡ್ಬೋದು, ಇಲ್ಲ ಬಸ್ಗೋ ಒಂದು ಮಾಡ್ಬೋದು ನೋಡಿ. ಚಂದ ಶಾವಿಗೆ ಇದೆ. ಈ ಥರ ಆಗಿದೆ ನೋಡಿ ಶಾವಿಗೆ. ನೋಡಿ, ನಮ್ಮ ಪುಟ್ಟಿ ಒಣಗಿಸ್ತಾ ಇದ್ದಾಳೆ ನೋಡಿ ಇಲ್ಲಿ, ಎಷ್ಟು ಚಂದ ಮಾಡ್ತಿದ್ದಾಳೆ ಶಾವಿಗೆ. ಆಯ್ ಮಾಡ್ತಾಳೆ ನೋಡಿ. ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಪ್ಲೀಸ್.